ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಮಹಿಳೆಯರು ಉಚಿತವಾಗಿ ಓಡಾಡುವಂತಹ ಶಕ್ತಿ ಯೋಜನೆ ಅಂದ್ರೆ ಸರ್ಕಾರಿ ಬಸ್ಗಳಲ್ಲಿ K S R T C ಮತ್ತೆ ಬಿ ಎಂ ಟಿ ಸಿ ಬಸ್ಗಳಲ್ಲಿ ಮಹಿಳೆಯರು ಏನು ಉಚಿತವಾಗಿ ಓಡಾಡ್ತಾರಲ್ಲ, ಸೊ ಆ ಒಂದು ಶಕ್ತಿ ಯೋಜನೆಯನ್ನು ಖಾಸಗಿ ಬಸ್ಗಳಿಗೂ ಕೂಡ ವಿಸ್ತರಣೆ ಮಾಡಬೇಕು ಅಂತ ಇಲ್ಲಿ ಕೋರ್ಟ್ಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಹೆಚ್ಚಿನ ಉಪಯುಕ್ತ ಮಾಹಿತಿಗಳಿಗಾಗಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ. ಮಹಿಳೆಯರು ಯಾವ ರೀತಿ ಸರ್ಕಾರಿ ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣ ಮಾಡ್ತಾರೆ, ಈ ಒಂದು ಶಕ್ತಿ ಯೋಜನೆಯನ್ನು ಖಾಸಗಿ ಬಸ್ಗಳಿಗೂ ಕೂಡ ವಿಸ್ತರಣೆಯನ್ನು ಮಾಡಬೇಕು ಅಂತ ಇಲ್ಲಿ ಸರ್ಕಾರಕ್ಕೆ ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ. ಉಡುಪಿ ಜಿಲ್ಲೆಯ ಕಾರ್ಕಳದ ಖಾಸಗಿ ಬಸ್ ಆಪರೇಟರ್ ಆದಂತಹ ಶರತ್ ಕುಮಾರ್ ಶೆಟ್ಟಿ ಅವರು ಕೋರ್ಟ್ಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಸೊ ಈ ಒಂದು ಕೋರ್ಟ್ಗೆ ಸಲ್ಲಿಸಿರುವಂತಹ ಮನವಿಯಲ್ಲಿ ಅಂದ್ರೆ ಅರ್ಜಿಯಲ್ಲಿ ಏನೇನೆಲ್ಲ ಒಂದು ಇನ್ಕ್ಲೂಡ್ ಆಗಿದೆ, ಏನೇನೆಲ್ಲ ಒಂದು ಮನವಿಯನ್ನ ಮಾಡಿದ್ದಾರೆ ಅಂತ ನೋಡೋದಾದ್ರೆ, ಇಲ್ಲಿ ಮೊದಲನೇದಾಗಿ ಸರ್ಕಾರಿ ಬಸ್ಗಳಲ್ಲಿ ಉಚಿತವಾಗಿ ಮಹಿಳೆಯರು ಯಾವ ರೀತಿ ಪ್ರಯಾಣ ಮಾಡ್ತಾರೆ, ಅದೇ ರೀತಿಯಾಗಿ ಖಾಸಗಿ ಬಸ್ಗಳಲ್ಲೂ ಕೂಡ ಮಹಿಳೆಯರು ಉಚಿತವಾಗಿ ಪ್ರಯಾಣ ಮಾಡೋದಕ್ಕೆ ಸರ್ಕಾರ ಇಲ್ಲಿ ಅವಕಾಶ ಮಾಡಿಕೊಡಬೇಕು ಮತ್ತು ಉಚಿತವಾಗಿ ಪ್ರಯಾಣ ಮಾಡಿದಂತಹ ಪ್ರಯಾಣದ ವೆಚ್ಚವನ್ನು ಸರ್ಕಾರ ಖಾಸಗಿ ಬಸ್ ಆಪರೇಟರ್ಗಳಿಗೆ ಮರುಪಾವತಿ ಮಾಡಬೇಕು. ಸೊ ಈ ರೀತಿಯಾಗಿ ಉಡುಪಿ ಜಿಲ್ಲೆಯ ಕಾರ್ಕಳದ ಖಾಸಗಿ ಬಸ್ ಆಪರೇಟರ್ ಆದಂತಹ ಶರತ್ ಕುಮಾರ್ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಈ ಒಂದು ಅರ್ಜಿಯನ್ನು ನ್ಯಾಯಮೂರ್ತಿಯಾದಂತಹ ಎಸ್ ಆರ್ ಕೃಷ್ಣಕುಮಾರ್ ಅವರಿದ್ದ ಏಕಸದಸ್ಯ ಪೀಠ ಅರ್ಜಿದಾರರನ್ನು ಸಲ್ಲಿಸುವ ಮನವಿಯನ್ನು ಎರಡು ತಿಂಗಳಿನಲ್ಲಿ ಪರಿಗಣಿಸುವಂತೆ ನಿರ್ದೇಶನ ನೀಡಿ ಇತ್ಯರ್ಥಪಡಿಸಿ ಆದೇಶವನ್ನು ಕೂಡ ನೀಡಿದ್ದಾರೆ. ಸೊ ಆದಷ್ಟು ಬೇಗ ಖಾಸಗಿ ಬಸ್ಗಳಲ್ಲಿಯೂ ಕೂಡ ಉಚಿತ ಪ್ರಯಾಣದ ಬಗ್ಗೆ ಇಲ್ಲಿ ಒಂದು ಹೊಸ ಒಂದು ಆದೇಶನೂ ಕೂಡ ಬರುತ್ತೆ, ಅದು ಬಂದಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ನಿಮ್ಗೆಲ್ಲ ಗೊತ್ತಿರುವಂತದ್ದೇ ಶಕ್ತಿ ಯೋಜನೆ ಬಂದ ಮೇಲಂತೂ ಅಂದ್ರೆ ಮಹಿಳೆಯರು ಉಚಿತವಾಗಿ ಸರ್ಕಾರಿ ಬಸ್ಗಳಲ್ಲಿ ಏನು ಓಡಾಡುವಂತಹ ಶಕ್ತಿ ಯೋಜನೆ ಬಂದ ಮೇಲಂತೂ ಇಲ್ಲಿ ಆ ಖಾಸಗಿ ಬಸ್ಗಳಿಗೆ ಮತ್ತೆ ಇಲ್ಲಿ ಆಟೋ ಚಾಲಕರಿಗೆ ಅಂದ್ರೆ ಆಟೋ ಓಡಿಸುವಂತವರಿಗೆ ಇಲ್ಲಿ ತುಂಬಾ ಒಂದು ಕಷ್ಟ ಆಗ್ತಿರುವಂತದ್ದು. ಅಂದ್ರೆ ಯಾರು ಕೂಡ ಪ್ರಯಾಣ ಮಾಡೋದಕ್ಕೆ ಯಾರು ಕೂಡ ಮಹಿಳೆಯರೇ ಬರ್ತಾ ಇಲ್ಲ. ಸೊ ಹಾಗಾಗಿ ಅಲ್ಲಿ ಅವ್ರಿಗೆ ಸ್ವಲ್ಪ ಜೀವನ ಮಾಡೋಕೆ ಕಷ್ಟ ಆಗ್ತಿರುವಂತದ್ದು ಮತ್ತೆ ಇಲ್ಲಿ ನಷ್ಟನೂ ಕೂಡ ಆಗ್ತಾ ಇರುವಂತದ್ದು, ಅವ್ರಿಗೆ ದಿನ ದಿನಗಳಿಕೆ ಆಗ್ತಾ ಇಲ್ಲ. ಸೊ ಹಾಗಾಗಿ ಒಂದು ಶಕ್ತಿ ಯೋಜನೆಯನ್ನು ಖಾಸಗಿ ಬಸ್ಗಳಿಗೂ ಕೂಡ ನೀವು ವಿಸ್ತರಣೆ ಮಾಡಬೇಕು ಅಂತಂದ್ರೆ ಖಾಸಗಿ ಬಸ್ಗಳಿ ಬಸ್ಗಳಲ್ಲೂ ಕೂಡ ಮಹಿಳೆಯರಿಗೆ ಉಚಿತ ಪ್ರಯಾಣವನ್ನು ಅವಕಾಶ ಕೊಡಬೇಕು. ಆ ಒಂದು ವೆಚ್ಚವನ್ನು ಸರ್ಕಾರ ಖಾಸಗಿ ಮಾಲೀಕರಿಗೆ ಆ ಒಂದು ಹಣವನ್ನು ಸರ್ಕಾರದಿಂದ ಕೊಡಬೇಕು ಅಂತ ಇಲ್ಲಿ ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ಸೊ ಈ ಒಂದು ಮನವಿಯನ್ನು ಎರಡು ತಿಂಗಳಲ್ಲಿ ಮನವಿಯನ್ನು ಪರಿಗಣಿಸುವಂತೆ ಇಲ್ಲಿ ಕೋರ್ಟ್ ಆದೇಶವನ್ನು ಕೂಡ ಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ಉಚಿತ ಪ್ರಯಾಣವನ್ನು ನೀವು ಖಾಸಗಿ ಬಸ್ಗಳಲ್ಲಿಯೂ ಕೂಡ ಪ್ರಯಾಣ ಮಾಡಬಹುದು. ಸೊ ಇನ್ನು ಆದೇಶ ಬಂದಿಲ್ಲ, ಆದೇಶ ಬಂದ ನಂತರ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ಒಂದು ಶಕ್ತಿ ಯೋಜನೆಯನ್ನು ಖಾಸಗಿ ಬಸ್ಗಳಿಗೂ ಕೂಡ ವಿಸ್ತರಣೆಯನ್ನ ಮಾಡಬೇಕು. ಯಾಕೆ ಅಂತಂದ್ರೆ ತಲೆಮಾರುಗಳಿಂದ ಅಥವಾ ಹಲವಾರು ವರ್ಷಗಳಿಂದ ಈ ಒಂದು ವೃತ್ತಿಯನ್ನ ಅಂದ್ರೆ ಖಾಸಗಿ ಬಸ್ಗಳಲ್ಲಿ ಡ್ರೈವರ್ ಆಗಿರ್ಬೋದು, ಕ್ಲೀನರ್ ಆಗಿರ್ಬೋದು, ಕಂಡಕ್ಟರ್ ಆಗಿರ್ಬೋದು, ಈ ಒಂದು ವೃತ್ತಿಯನ್ನೇ ನಂಬ್ಕೊಂಡು ಸುಮಾರು ಜನರು ಇರ್ತಾರೆ, ಹಾಗೂ ಕೂಡ ಸುಮಾರು ಕುಟುಂಬಗಳು ನಂಬ್ಕೊಂಡಿರ್ತಾರೆ. ಸೊ ಹಾಗಾಗಿ ಇಲ್ಲಿ ಏಕಾಏಕಿ ಅವ್ರಿಗೆ ಒಂದು ವ್ಯವಹಾರ ಡೌನ್ ಆದ್ರೆ, ಬಿಸ್ನೆಸ್ ಡೌನ್ ಆದ್ರೆ ಅವರಿಗೂ ಕೂಡ ಜೀವನ ಮಾಡೋದಕ್ಕೆ ತುಂಬಾ ಕಷ್ಟ ಆಗುವಂತದ್ದು. ಖಾಸಗಿ ಬಸ್ಗಳು ಎಷ್ಟಿದಾವೆ ಅಂತ ನೋಡಿದ್ರೆ ಸುಮಾರು ಹದಿನಾರು ಜಿಲ್ಲೆಗಳಲ್ಲಿ ಒಂಬತ್ತು ಸಾವಿರಕ್ಕಿಂತ ಹೆಚ್ಚಿನ ಖಾಸಗಿ ಬಸ್ಗಳು ಇರುವಂತದ್ದು. ಈ ಖಾಸಗಿ ಬಸ್ಗಳನ್ನೇ ನಂಬ್ಕೊಂಡು ಅಂದ್ರೆ ಈ ಒಂದು ಖಾಸಗಿ ಬಸ್ಗಳ ಸೇವೆಗಳನ್ನೇ ಅವಲಂಬಿತವಾಗಿರುವಂತಹ ಜನರು ಎಷ್ಟಿದ್ದಾರೆ ಅಂತ ಅಂದ್ರೆ ಕರ್ನಾಟಕದಲ್ಲಿ ಎಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚಿನ ಒಂದು ಕಾರ್ಮಿಕರು ಇರುವಂತದ್ದು ಈ ಒಂದು ಖಾಸಗಿ ಬಸ್ಗಳನ್ನೇ ನಂಬ್ಕೊಂಡಿರುವಂತವ್ರು. ಸೊ ಹಾಗಾಗಿ ಈ ಒಂದು shakti ಯೋಜನೆಯನ್ನ ವಿಸ್ತರಣೆ ಮಾಡ್ಬೇಕು ಅಂದ್ರೆ ಖಾಸಗಿ ಬಸ್ಗಳಲ್ಲೂ ಕೂಡ ಈ ಒಂದು shakti yojana ವಿಸ್ತರಣೆ ಮಾಡ್ಬೇಕು ಅಂತ ಇಲ್ಲಿ ಮನವಿಯನ್ನ ಸಲ್ಲಿಸಿದ್ದಾರೆ. ಇನ್ನು ಸ್ವಲ್ಪ ದಿನಗಳಲ್ಲೇ ಈ ಒಂದು ಆದೇಶ ಏನ್ ಬರುತ್ತೆ ಅಂದ್ರೆ ಖಾಸಗಿ ಬಸ್ಗಳಲ್ಲಿಯೂ ಕೂಡ ಈ ಒಂದು ಉಚಿತವಾಗಿ ಪ್ರಯಾಣ ಮಾಡೋದಕ್ಕೆ ಅವಕಾಶನ ಕೊಡ್ತಾರೆ. ಖಾಸಗಿ ಬ ಖಾಸಗಿ ಬಸ್ಗಳಿಗೂ ಕೂಡ shakti ಯೋಜನೆಯನ್ನು ವಿಸ್ತರಣೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಿಮ್ಗೆ ಮುಂದೆ ಆದೇಶ ಬಂದ ನಂತರ ನಿಮ್ಗೆ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ಈ ಒಂದು shakti yojana ಖಾಸಗಿ ಬಸ್ಗಳಲ್ಲಿ ಕೂಡ ವಿಸ್ತರಣೆ ಮಾಡ್ಬೇಕು. ಯಾಕೆಂತಂದ್ರೆ ತಲೆಮಾರುಗಳಿಂದ ನಾವಲ್ಲಿ ಹೇಳಿದ್ರೆ ಸುಮಾರು ಎಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚಿನ ಜನರು ಈ ಒಂದು ತಲೆಮಾರುಗಳಿಂದ ಅಥವಾ ಸುಮಾರು ವರ್ಷಗಳಿಂದ ಈ ಒಂದು ವೃತ್ತಿಯನ್ನೇ ನಂಬ್ಕೊಂಡಿರ್ತಾರೆ. ಸೊ ಅಂತವ್ರು ಕೂಡ ಈ ಒಂದು ಯೋಜನೆಯಿಂದ ಲಾಭ ಸಿಗ್ಲಿ, ನಷ್ಟ ಅಂತೂ ಆಗೋದ್ ಬೇಡ. ಸೊ ಇದು ನನ್ನ ಅಭಿಪ್ರಾಯ. ಅಷ್ಟೇ ಅಲ್ಲ, ಇಲ್ಲಿ ಆಟೋ ಚಾಲಕರಿಗೂ ಅಂದ್ರೆ ಆಟೋ ಓಡಿಸುವಂತವ್ರಿಗೂ ಕೂಡ ಇಲ್ಲಿ ನಷ್ಟ ಆಗ್ತಿರುವಂತದ್ದು, ಅವ್ರಿಗೆ ದಿನಗಳಿಗೆ ಆಗ್ತಾ ಇಲ್ಲ. ಸೊ ಏನು ಒಂದು ಮಿನಿಮಮ್ ಕನಿಷ್ಠ ಆಗುವಂತ ಒಂದು ಅವರು ದುಡಿಮೆನೂ ಕೂಡ ಅಲ್ಲಿ ದಿನಕ್ಕೆ ಆಗ್ತಾ ಇಲ್ಲ. ಸೊ ಇವ್ರಿಗೂ ಕೂಡ ಏನಾದ್ರೂ ಒಂದು ಒಂದು ಸ್ಪೆಷಲ್ ಆಗಿ ಒಂದು ಯೋಜನೆಯನ್ನ ತರಬೇಕು ಅನ್ನೋದು ಕೂಡ ನನ್ನ ಒಂದು ಅನಿಸಿಕೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಾಮೆಂಟ್ ಮಾಡಿ. ಉಚಿತವಾಗಿ ಪ್ರಯಾಣ ಮಾಡುವಂತ shakti ಯೋಜನೆಯನ್ನು ಖಾಸಗಿ ಬಸ್ಗಳಿಗೆ ವಿಸ್ತರಣೆ ಮಾಡದೆ ನಾನು ನಿಮ್ಗೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸೊ ಅದರಿಂದ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ, ಶೇರ್ ಮಾಡಿ, ಮರಿಬೇಡಿ.